ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಗ ಭೂತರಾಜ ಅವ್ರ ಮೇಲ್ಕುಂಟೆ ಮಾತಾಡ್ತಾ ಇರೋದು. ವಿಷಯ ಏನಪ್ಪ ಅಂತಂದರೆ, ಆರು ದಿನಗಳ ಹಿಂದೆ ಮೇಲ್ಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ವಾಟರ್ ಫಿಲ್ಟ್ರು ಫಿಲ್ಟ್ರ್ ಮಾಡ್ತಕ್ಕಂಥ ಫಿಲ್ಟ್ರು ಒಡೆದೋಗಿ ನಾಲ್ಕು ತಿಂಗಳೇ ಕಳೆದಿತ್ತು. ಅದರ ಬಗ್ಗೆ ಯಾರೂ ಗಮನ ಹರಿಸಿ ಹರಿಸಿರಲಿಲ್ಲ. ನಾವು ಅಧಿಕಾರಿಗಳ ಗಮನಕ್ಕೆ ತಂದಿದ್ವಿ ಮೊನ್ನೆ ವಿಡಿಯೋ ಮಾಡಿ. ಅಧಿಕಾರಿಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ- ಗ್ರಾಮೀಣ ಕುಡಿಯುವ ನೀರು ಆ, ಶಿರಾ ತಾಲೂಕಿನ ಮಂಜು ಪ್ರಸಾದ್ ಅವರು ಗಮನಕ್ಕೆ ತಂದಿದ್ವಿ. ಆ, ಇಂದು ವಾಟರ್ ಫಿಲ್ಟರ್ ನ ಹೊಸದಾಗಿ ಹಾಕುವ ಮೂಲಕ ಜನಗಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ಮೇಲ್ಕುಂಟೆ ಜನತೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.